ನಮಸ್ತೆ ಎಲ್ರಿಗೂ. ಬಿರಿಯಾನಿ ಬಿಂದಾಸ್ ಸ್ಟೆಪ್ ಗಿಲ್ಲಿ ಜೊತೆ ಬಿಗ್ ಬಾಸ್ ಸ್ಪರ್ಧಿಗಳ ಪಾರ್ಟಿ. ಬಿಗ್ ಬಾಸ್ ನಂತರ ಕಲರ್ಸ್ ಕನ್ನಡ ವಾಹಿನಿ ಪಾರ್ಟಿಯೋ ಪಾರ್ಟಿ. ಕಾವ್ಯ ರಕ್ಷಿತಾ ಪಳಾರ್ ಗಿಲ್ಲಿ ಜೊತೆ ಭರ್ಜರಿ ಪಾರ್ಟಿ ಮಾಡಿದವರೆಲ್ಲ. ಎಸ್, ಪಾರ್ಟಿ ಅಂದರೆ ಪಾರ್ಟಿ. ಬಿಗ್ ಬಾಸ್ನ ಮತ್ತೊಂದು ಪಾರ್ಟಿ. ಬಾರ್ಬಿ ಡಾಲ್ ನಿವೇದಿತ ಗೌಡ ಹಿಂದಿಕ್ಕಿ ಪಳಾರ್ ಗಿಲ್ಲಿ ಹೊಸ ದಾಖಲೆ. ಹೌದು ಫ್ರೆಂಡ್ಸ್, ನಿವೇದಿತ ಗೌಡ ಅವ್ರದ್ದು ಇನ್ಸ್ಟಾ ಫಾಲೋವರ್ಸು ಏನಿದೆ ಈಗ ಗಿಲ್ಲಿಗತ್ತು ಪಾರ್ಟಿಯ ಗಮ್ಮತ್ತು ಸೊ ನಡೆಸ್ತಾ ಇದೆ. ಎಸ್, ಈಗ ನಿವೇದಿತಾ ಅವ್ರದ್ದು two point one million followers ಇದ್ದರೆ ನಮ್ಮ ಗಿಲ್ಲಿದು ಅವ್ರಿಗಿಂತ ಮುಂದೆ ಹೋಗಿದೆ. Two point two M million followers Gillinata ಅವ್ರದ್ದಿದೆ. So ಇದು ಕೂಡ ಒಂದು ಖುಷಿಯ ವಿಚಾರ. ಸೊ ಇನ್ನೂ ಜಾಸ್ತಿ followers day by day increase ಆಗ್ತಾ ಹೋಗ್ತಾ ಇದ್ದಾರೆ. ಸೊ ಇವಾಗ ಬಿಗ್ ಬಾಸ್ ನಂತರ ಪಾರ್ಟಿ ಮಾಡ್ತಾ ಇದ್ದಾರೆ. ಸೊ ಕಲರ್ಸ್ ಕನ್ನಡ ವಾಹಿನಿಯವರು ದೊಡ್ಡ ಮನೆ ಪಾರ್ಟಿ ಅಂತೇಳಿ ಸೊ ಅಲ್ಲಿ ಬಿರಿಯಾನಿ ಸವಿದು ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಖುಷಿಯ ವಿಚಾರಗಳನ್ನು ಹಂಚ್ಕೊಂಡು ಸೊ ಪಾರ್ಟಿಯನ್ನು ಕೂಡ ಎಂಜಾಯ್ ಮಾಡಿದ್ರು. ಈ ಬಿಗ್ ಬಾಸ್ ಶೋ ಶಿವರಾತ್ರಿ ಹಬ್ಬದ ದಿನದಂದು ಫೆಬ್ರವರಿ ಫೋರ್ಟೀನ್ತ್ ಟೆಲಿಕಾಸ್ಟ್ ಆಗಲಿದೆ. ಸೊ ಎಲ್ಲರೂ ಕೂಡ ನೋಡಿ, ಸೊ ಇವರ ಜೊತೆ ಕುಣಿದು ಕುಪ್ಪಳಿಸಿ ಸೊ ಹೊಸ ಹೊಸ ಟಾಪಿಕೊಂದಿಗೆ ಮತ್ತೆ ಎಂಟ್ರಿ ಆಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಸೂರಜ್, ರಾಶಿಕಾ, ಸ್ಪಂದನ, ಧನುಷ್, ರಾಘು, ರಘು, ಗಿಲ್ಲಿ, ಕಾವ್ಯ, ಆಮೇಲೆ ಅಶ್ವಿನಿ, ಸೊ ಇವರು ಕರಬೆಸೊಪ್ಪು, ಸೊ ಇವರೆಲ್ಲ ಕೂಡ ಬಂದು ಹೊಸ ಹೊಸ ಟಾಪಿಕೊಂದಿಗೆ ಮತ್ತೆ ಬ ಎಂಟ್ರಿ ಆಗ್ತಿದ್ದಾರೆ. ಸೊ ಮಲ್ಲಮ್ಮ ಕೂಡ ಎಂಟ್ರಿ ಆಗ್ತಿದ್ದಾರೆ. ಮಲ್ಲಮ್ಮನ ಕಾಮಿಡಿ ಇದೆಯಲ್ಲ, ಸೊ ಮಸ್ತಾಗಿರುತ್ತೆ. ಸೊ ಸ್ಪಂದನ ಹಾಗೆ ಧನುಷ್ ಅವರು ಕೂಡ ಒಂದು ಒಳ್ಳೆ ಡ್ಯಾನ್ಸ್ನು ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಬನ್ನಿ ಹಾಗಿದ್ರೆ ನೋಡೋಣ ಹೇಗೆ ಪ್ರೋಗ್ರಾಮ್ ಹೇಗಿದೆ ಅನ್ನೋದು ಕೂಡ. ಸೊ ಹಾಗೆಯೇ ಇವರೇನು ಕರಿಬೇಸೊಪ್ಪು ಅವರು ಇದ್ದಾರಲ್ಲ, ಕರಿಬಸಪ್ಪ, ಕರಿಬೇಸೊಪ್ಪು ನಮ್ಮ ರಕ್ಷಿತಾ ಅವರು ಇಟ್ಟಿರೋ ನೇಮು. ಸೊ ಅವರು ಕೂಡ ಚೆನ್ನಾಗೇ ಪಾರ್ಟಿನ ಎಂಜಾಯ್ ಮಾಡಿದ್ದಾರೆ. ನೆಕ್ಸ್ಟು ನಮ್ಮ ಅಶ್ವಿನಿ ಮೇಡಮ್, ಅಶ್ವಿನಿ ಮೇಡಮ್ ಅವರು ಮಕ್ಕಳ ಜೊತೆ ಸೊ ಮಸ್ತಾಗಿ ಎಂಜಾಯ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಶ್ವಿನಿ ಮೇಡಮ್ ಇವಾಗ ಮೊದಲಿಗಿಂತಲೂ ಈಗ ತುಂಬಾ ಸಣ್ಣ ಆಗಿದ್ದಾರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಅಲ್ವಾ. ಸೊ ಎಲ್ಲರೂ ಕೂಡ ಅಷ್ಟೇ ತುಂಬ ಸಣ್ಣ ಆಗಿದ್ದಾರೆ. ಸೊ ಒಂದು ಟೂ ಮಂತ್ಸ್ ಬೇಕಾಗುತ್ತೆ ಮತ್ತೆ ರಿಕವರಿ ಆಗಲಿಕ್ಕೆ.
ಸೊ ಸೂರಜ್ ಆಗಿರ್ಬೋದು, ಆಮೇಲೆ ನಮ್ಮ ಗಿಲ್ಲಿ ಅವರು ಅಂತೂ ಇನ್ನೂ ಸ್ಲಿಮ್ ಆಗಿದ್ದಾರೆ. ನಮ್ಮ ರಘು ಅಣ್ಣ ಅಂತೂ ಇನ್ನೂ ಎಷ್ಟು one twenty five K G ಇದ್ದರು twenty five K G loss ಆಗಿದ್ದಾರೆ. ಸೊ ಅವರೆಲ್ಲ ಇನ್ನೂ ಒಂದು ಎರಡರಿಂದ ಒಂದು ಮೂರು ತಿಂಗಳು ಇನ್ನೂ ಟೈಮ್ ಬೇಕು ಅಂತಲೂ ಕೂಡ ಹೇಳಿದ್ದಾರೆ. ಸೊ ಮಸ್ತಾಗಿತ್ತು ಪಾರ್ಟಿ ಮಾತ್ರ. ಸೊ ಯಾರೆಲ್ಲ ಇದನ್ನು ನೋಡಬೇಕು ಅಂತೇಳಿ ಎಕ್ಸೈಟ್ಮೆಂಟಾಗಿ ಕಾಯ್ತಾ ಇದ್ದೀರಾ ಸೊ ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ. Love you all. Bye bye.